ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಈಗ ಸಂಚಲನಗಳು ಸೃಷ್ಟಿಯಾಗುತ್ತಾ ಇದ್ದಾವೆ. ಒಂದು ಕಡೆಯಿಂದ Siddaramaih ಬಣದಿಂದ ಒಂದಷ್ಟು ನೇರವಾಗಿರುವಂತಹ ಮಾತುಗಳು ಬರ್ತಾ ಇದೆ. ಅದರಲ್ಲೂ ಕೂಡ ಸ್ವತಃ Siddaramaih ಅವರು ನೇರವಾಗಿಯೇ ಟಾಂಗ್ ಕೊಡ್ತಾ ಇದ್ದರೆ, ಮತ್ತೊಂದು ಕಡೆಯಿಂದ Dk Shivakumar ಅವರು ಕೂಡ ಟಾಂಗ್ ಕೊಡ್ತಾ ಇದ್ದಾರೆ. ಮತ್ತು Dk Shivakumar ಅವರ ವರಸೆ ಕೆಲ ದಿನಗಳ ಬಳಿಕ ಈಗ ಬದಲಾಗಿದೆ. ಈ ಹಿಂದೆ Dk Shivakumar ಅವರು ಹೈಕಮಾಂಡ್ ಹೇಳುತ್ತೆ ನೋಡುತ್ತೆ ಆ ತರಹದ ಮಾತುಗಳನ್ನು ಆಡ್ತಾ ಇದ್ರು ಮತ್ತು ಸಿಎಂ ಬದಲಾವಣೆಯ ವಿಚಾರವಾಗಿ Dk Shivakumar ಅವರ ಮಾತುಗಳು ಈಗ ಬೇರೆ ಇರ್ತಾ ಇದ್ವು. ಆದರೆ ಈಗ Dk Shivakumar ಅವರ ಮಾತುಗಳ ವರಸೆಯೂ ಕೂಡ ಈಗ ಬದಲಾಗಿದೆ. ಹಾಗಾದರೆ ಗೆಳೆಯರೆ, ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರೋದೇನು, ಅಸಲಿಗೆ ಕಾಂಗ್ರೆಸ್ನಲ್ಲಿ ತೀರ್ಮಾನ ಆಗಿರೋದೇನು ಮತ್ತು Dk Shivakumar ಅವರನ್ನು ಸಿಎಂ ಮಾಡಿ Siddaramaih ಅವರನ್ನು ಯಾವ ರೀತಿಯಾಗಿ ಸಮಾಧಾನ ಮಾಡೋದಕ್ಕೆ ಹೈಕಮಾಂಡ್ ಈಗ ತೀರ್ಮಾನಿಸಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ 2023ರಿಂದ ಇಲ್ಲಿಯವರೆಗೂ ಕೂಡ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿಯಂತೂ ಆಗಿಲ್ಲ. ಆದರೆ ಆ ದಿನದಿಂದಲೂ ಕೂಡ ಇಲ್ಲಿಯವರೆಗೂ ಬರೀ ಈ ಕುರ್ಚಿ ಕಿತ್ತಾಟದ ವಿಚಾರಗಳೇ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ಈಗಂತೂ ಕಳೆದ ಒಂದು 6 ತಿಂಗಳಿನಿಂದ ಈ ಕುರ್ಚಿ ಬದಲಾವಣೆಯ ವಿಚಾರ ಇದೆಯಲ್ಲ, ಬರೀ ಇದರದ್ದೇ ಸದ್ದಾಗಿದೆ. ಯಾಕೆಂದರೆ ಅಂತಹ ಬೆಳವಣಿಗೆಗಳು ನಡೀತಾ ಇದ್ದಾವೆ ಮತ್ತು Dk Shivakumar ಮತ್ತು Siddaramaih ಅವರು ಇಬ್ಬರೂ ಕೂಡ ಅದೇ ರೀತಿಯಾಗಿ ತಮ್ಮ ವರಸೆಯನ್ನು ತೋರಿಸ್ತಾ ಇದ್ದಾರೆ. ಗೆಳೆಯರೆ, ರಾಜಕಾರಣದಲ್ಲಿ ಯಾವತ್ತೂ ಕೂಡ ಹೀಗಾಗತ್ತೆ ಅನ್ನುವಂತಹ ಒಂದು ಸುದ್ದಿ ಬಂದಿರುತ್ತೆ, ಬಟ್ ಅದು ಆ ರೀತಿಯಾಗಿ ಆಗೋದಿಲ್ಲ. ಯಾಕೆಂದರೆ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಆದರೆ ಈ ಬಾರಿಯಂತೂ Dk Shivakumar ಅವರು ಲೆಕ್ಕಾನ ಪಕ್ಕಾ ಮಾಡಿಕೊಂಡೇ ಬಂದಿದ್ದಾರೆ. ಹಾಗಾದರೆ ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ Siddaramaih ಅವರ ಮಾತಿನ ವರಸೆಯನ್ನು ನೀವು ಗಮನಿಸಿದ್ದೀರಿ. Siddaramaih ಅವರು ಯಾವತ್ತೂ ಕೂಡ, ಅಂದರೆ ಈ ಹಿಂದಿನ ಅವಧಿಯಲ್ಲಿ ನಾವು ಗಮನಿಸಿದ್ದೀವಿ, ಇಷ್ಟು ಕೋಪದಿಂದ ಮಾಧ್ಯಮದ ಎದುರಿಗೆ ಮಾತನಾಡಿದ್ದಿಲ್ಲ. ಸೊ ಅಷ್ಟರ ಮಟ್ಟಿಗೆ Siddaramaih ಅವರು ಈಗ ತಲೆ ಕೆಡಿಸಿಕೊಂಡಿದ್ದಾರೆ. ಅಂದರೆ ದೊಡ್ಡದಾಗಿ ಏನೋ ಒಂದು ಬದಲಾವಣೆ ಆಗ್ತಾ ಇದೆ ಅನ್ನೋದರ ಸುಳಿವು ಅವರಿಗೂ ಕೂಡ ಸಿಕ್ಕಿರುತ್ತೆ. ಯಾಕೆಂದ್ರೆ ಗೆಳೆಯರೆ, Dk Shivakumar ಅವರ ಸ್ಟೇಟ್ಮೆಂಟ್ಗಳನ್ನು ನೀವು ಗಮನಿಸಿ. ಈ ಹಿಂದೆ Dk Shivakumar ಅವರು ಈ ರೀತಿಯಾಗಿ ಮಾತನಾಡ್ತಾ ಇರಲಿಲ್ಲ. ಆದರೆ ಕಳೆದ 3-4 ದಿನದಿಂದ Dk Shivakumar ಅವರ ಮಾತಿನ ವರಸೆ ಯಾವ ರೀತಿಯಾಗಿ ಬದಲಾಗಿದೆ ಅಂದರೆ, ಅವರು ಒಂದು ಕ್ಲಿಯರ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಯಾರ ಮಾತಿಗೂ ಕಿಮ್ಮತ್ತಿಲ್ಲ, ನನ್ನ ಮತ್ತು ಮುಖ್ಯಮಂತ್ರಿಗಳ ನಡುವೆ ಆಗಿರುವಂತಹ ಮಾತಿಗೆ ಕಿಮ್ಮತ್ತಿದೆ ಅನ್ನುವಂತಹ ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್. ಅದಾದ ಮೇಲೆ ಮುಖ್ಯಮಂತ್ರಿಯ ವಿಚಾರ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಶಾಸಕರ ಸಂಖ್ಯೆ ಅಲ್ಲ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಇವೆಲ್ಲವೂ ಕೂಡ Siddaramaihನವರನ್ನು ಕೆಳಗಡೆ ಇಳಿಸೋದಕ್ಕೆ ಈಗ ಎಲ್ಲವೂ ಕೂಡ ಪ್ಲಾನ್ ಆಗಿದೆ. ಅದರ ಜೊತೆಗೆ Dk Shivakumar ಅವರು ಮುಹೂರ್ತವನ್ನು ಕೂಡ ಫಿಕ್ಸ್ ಮಾಡಿಕೊಂಡಿದ್ದಾರೆ. ಅವರು ತುಂಬ ನಂಬುವಂತಹ ಗುರುಗಳಿಂದ ಡೇಟನ್ನು ಪಡೆದುಕೊಂಡಿದ್ದಾರೆ. ಅವರು 3 ಡೇಟ್ಗಳನ್ನು ಕೊಟ್ಟಿದ್ದಾರೆ. ಅದು ನವೆಂಬರ್ 21, 24 ಮತ್ತು 26. ಈ ಮೂರರಲ್ಲಿ ಒಂದು ದಿನ Dk Shivakumar ಅವರು ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಲಿದ್ದಾರೆ ಅನ್ನೋದು ಕಾಂಗ್ರೆಸ್ನ ಬಹಳ ಅಂದರೆ ಬಹಳ ನಂಬಿಕಸ್ಥ ಮೂಲಗಳಿಂದ ಬರ್ತಾ ಇರುವಂತಹ ಮಾಹಿತಿ. ಹಾಗಾದರೆ ಸಡನ್ನಾಗಿ Dk Shivakumar ಅವರು ಈ ರೀತಿಯಾಗಿ ತಮ್ಮ ಪರವಾಗಿ ಬರುವಂತಹ ಒಂದು ವಾತಾವರಣವನ್ನು ಹೇಗೆ ಸೃಷ್ಟಿ ಮಾಡಿಕೊಂಡ್ರು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನಿಮ್ಮೆಲ್ಲರಿಗೂ ಕೂಡ ನೆನಪಿರ್ಬೋದು, ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದೆ. ಸೋನಿಯಾ ಗಾಂಧಿಯವರು Dk Shivakumar ಅವರಿಗೆ ಅಭಯವನ್ನು ಕೊಟ್ಟಿದ್ರು, ನೀನು ಮುಖ್ಯಮಂತ್ರಿ ಆಗಿಯೇ ಆಗ್ತೀಯ DK ಅಂತ. ಈಗ ಸೋನಿಯಾ ಗಾಂಧಿ ಅಖಾಡಕ್ಕೆ ಎಂಟ್ರಿಯಾಗಿದ್ದಾರೆ. ಸೋನಿಯಾ ಗಾಂಧಿ ಅವರು Dk Shivakumar ಅವರಿಗೆ Rahul Gandhi ಅವರನ್ನು ಒಪ್ಪಿಸುವಂತಹ ಭರವಸೆಯನ್ನು ಕೊಟ್ಟಿದ್ದಾರೆ. ಕೇವಲ ಸೋನಿಯಾ ಗಾಂಧಿ ಮಾತ್ರ ಅಲ್ಲ, ಪ್ರಿಯಾಂಕಾ ವಾದ್ರಾ ಅವರು ಕೂಡ ನೀವು CM ಆಗ್ತೀರಾ ಅಂತ Rahul Gandhi ಅವರಿಗೆ ಒಪ್ಪಿಸುವಂತಹ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿಯೇ ಈಗ Dk Shivakumar ಅವರ ಮಾತಿನ ವರಸೆಯೂ ಕೂಡ ಬದಲಾಗುತ್ತಾ ಇದೆ. Dk Shivakumar ಅವರ ಮಾತಿನ ವರಸೆ ಮೊದಲಿನ ಹಾಗಿಲ್ಲ, ಈಗ ಮತ್ತಷ್ಟು ಖಡಕ್ ಆಗ್ತಾ ಹೋಗ್ತಾ ಇದೆ. ಇನ್ನು ಗೆಳೆಯರೆ, Siddaramaih ಅವರ ಕ್ಯಾಂಪ್ನಲ್ಲಿಯೂ ಕೂಡ ಎಲ್ಲರೂ ಸೈಲೆಂಟ್ ಆಗ್ತಾ ಇದ್ದಾರೆ. ಯಾವಾಗ ಈ ವಿಚಾರಕ್ಕೆ ಸೋನಿಯಾ ಗಾಂಧಿ ಅವರು ಎಂಟ್ರಿ ಆದರು ಅಂತ ಗೊತ್ತಾಯಿತು, ಆಗ Siddaramaih ಕ್ಯಾಂಪ್ನ ನಾಯಕರು ಕೂಡ ಸೈಲೆಂಟ್ ಆಗ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Sathish Jarkiholi ಅವರು ದೆಹಲಿ ಪ್ರಯಾಣಕ್ಕೆ ಪ್ಲಾನ್ ಮಾಡಿಕೊಂಡಿದ್ರು. Sathish Jarkiholi ಅವರು ಪ್ಲಾನ್ ಮಾಡಿಕೊಂಡಿದ್ದಾರೆ ಅಂದರೆ ಅದು Siddaramaih ಅವರು ಹೇಳಿಯೇ ಮಾಡಿಸಿದಂತಹ ಪ್ಲಾನ್ ಆಗಿರುತ್ತೆ. ಆದರೆ Sathish Jarkiholi ಅವರು ಓಪನ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಸದ್ಯಕ್ಕೆ ನಾನು ದೆಹಲಿಗೆ ಹೋಗೋದಿಲ್ಲ, ದೆಹಲಿಗೆ ಹೋಗಿ ಏನು ಮಾಡಲಿ, ನನ್ನ ಕ್ಷೇತ್ರದಲ್ಲಿ ನನಗೆ ಬಹಳಷ್ಟು ಕೆಲಸ ಇದೆ, ದೆಹಲಿಗೆ ಹೋಗಬೇಕಾದಂತಹ ಟೈಮ್ನಲ್ಲಿ ನಾನು ಹೋಗ್ತೀನಿ ಅನ್ನುವಂತಹ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಂದರೆ Sathish Jarkiholi ಅವರು ಕೂಡ ಈ ವಿಚಾರದಲ್ಲಿ ಸೈಲೆಂಟ್ ಆಗಿದ್ದಾರೆ. Siddaramaih ಅವರಿಗೆ ಅವರ ಪರಮಾಪ್ತ ಶಾಸಕರೇ ಈಗ ಒಬ್ಬೊಬ್ಬರಾಗಿ ಕೈ ಕೊಡ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಸೈಲೆಂಟ್ ಆಗ್ತಾ ಇದ್ದಾರೆ. ಯಾಕೆಂದರೆ ಈ ವಿಚಾರದಲ್ಲಿ ಸೋನಿಯಾ ಗಾಂಧಿ ಎಂಟ್ರಿ ಆಗಿರೋದ್ರಿಂದ. ಒಟ್ಟಾರೆಯಾಗಿ ಗೆಳೆಯರೆ, ಇಲ್ಲಿ ಅಧಿಕಾರದ ಕಿತ್ತಾಟ ಬಹಳ ಅಂದರೆ ಬಹಳ ತಾರಕಕ್ಕೇರ್ತಾ ಇದೆ. ಮತ್ತು ಗೆಳೆಯರೆ, Siddaramaih ಅವರನ್ನ ಸೈಲೆಂಟ್ ಮಾಡೋದಕ್ಕೆ ಒಂದು ಪ್ಲಾನ್ ಅಂತೂ ಬೇಕಲ್ವಾ? Siddaramaih ಅವರನ್ನ ಹಾಗೆಯೇ ಇಳಿಸೋದಕ್ಕಾಗೋದಿಲ್ಲ. ಸೊ ಈ ಹಿಂದೆ BJPಯಲ್ಲಿ ಯಡಿಯೂರಪ್ಪನವರನ್ನ ಇಳಿಸುವಾಗ ನಡೆದಂತಹ ಒಂದು ಪ್ಲಾನ್ ಏನಿತ್ತು ಅದೆಲ್ಲವೂ ಕೂಡ ನಿಮಗೆ ಗೊತ್ತು. ಸೊ ಇಲ್ಲಿಯೂ ಕೂಡ ಅದೇ ರೀತಿಯಾಗಿರುವಂತಹ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಏನು ಆ ಪ್ಲಾನ್ ಅನ್ನೋದನ್ನು ಹೇಳ್ಬಿಡ್ತೀನಿ. Siddaramaih ಅವರು ಅಷ್ಟು ಈಸಿಯಾಗಿ ತಮ್ಮ ಕುರ್ಚಿಯನ್ನು ಬಿಟ್ಟು ಕೊಡೋದಕ್ಕೆ ಒಪ್ಪೋದಿಲ್ಲ. ಹಾಗಾಗಿ ಅವರಿಗೆ ಒಂದಷ್ಟು ಆಫರ್ಗಳನ್ನು ಕೂಡ ಕೊಟ್ಟಿದೆ. ಏನು ಆ ಆಫರ್ ಅಂದರೆ, ಮೊದಲನೆಯದಾಗಿ ಅವರ ಪರಮಾಪ್ತ ಶಿಷ್ಯ ಆಗಿರುವಂತಹ Sathish Jarkiholi ಅವರನ್ನು KPCC ಅಧ್ಯಕ್ಷರನ್ನಾಗಿ ಮಾಡೋದು. ಅಂದರೆ Dk Shivakumar ಅವರು ಮುಖ್ಯಮಂತ್ರಿ ಆದ ತಕ್ಷಣ ಅವರು KPCC ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ. ಸೊ ಆ ಒಂದು ಜಾಗಕ್ಕೆ Sathish Jarkiholi ಅವರನ್ನು ತಂದು ಕೂರಿಸೋದು. ಆನಂತರ Siddaramaih ಅವರ ಮಗ ಡಾಕ್ಟರ್ ಯತೀಂದ್ರ ಅವರಿಗೆ ಉಪಮುಖ್ಯಮಂತ್ರಿಯ ಸ್ಥಾನವನ್ನು ಕೊಡೋದು ಮತ್ತು Siddaramaih ಅವರ ಪರಮಾಪ್ತ ಶಿಷ್ಯರು ಯಾರಿದ್ದಾರಲ್ಲ ಅವರಿಗೆ ಹೋಮ್ ಮಿನಿಸ್ಟರ್ ಸ್ಥಾನವನ್ನು ಕೊಡೋದು. ಈಗಾಗಲೇ ಪರಮೇಶ್ವರ್ ಅವರನ್ನ ಹೋಮ್ ಮಿನಿಸ್ಟರ್ ಸ್ಥಾನದಿಂದ ಕೆಳಗಡೆ ಇಳಿಸುವ ಬಗ್ಗೆ ತೀರ್ಮಾನವೂ ಕೂಡ ಆಗಿದೆ. ಸೊ ಒಟ್ಟಾರೆಯಾಗಿ ನವೆಂಬರ್ 15ರ ನಂತರ ರಾಜ್ಯ ರಾಜಕಾರಣದಲ್ಲಿ ಬಹಳ ದೊಡ್ಡ ಬದಲಾವಣೆಗಳು ಆಗೋದಂತೂ ಖಚಿತ. ಯಾಕೆಂದರೆ ಅಂತಹ ವಾತಾವರಣಗಳು ಕೂಡ ಈಗ ಸೃಷ್ಟಿಯಾಗುತ್ತಾ ಇದೆ. ಗೆಳೆಯರೆ, Siddaramaih ಅವರು ಇಷ್ಟು ದಿನ ಏನು ಹೇಳ್ತಾ ಇದ್ರು ಅಂದರೆ, ಸಚಿವ ಸಂಪುಟ ವಿಸ್ತರಣೆ ಆಗತ್ತೆ, ಸಚಿವ ಸಂಪುಟದಲ್ಲಿ ಯಾರ್ಯಾರು ಇರುತ್ತಾರೆ ಅನ್ನೋದನ್ನ ನಾನು ತೀರ್ಮಾನ ಮಾಡ್ತೀನಿ, ಸಚಿವ ಸಂಪುಟ ವಿಸ್ತರಣೆಯ ಬಗ್ಗೆ ಮಾತನಾಡ್ತಾ ಇದ್ರು. ಆದರೆ ನಿನ್ನೆ Siddaramaih ಅವರು ಮಾತನಾಡಿದಂತಹ ರೀತಿ ಯಾವ ರೀತಿಯಾಗಿತ್ತು ಅಂದರೆ, ಹೈಕಮಾಂಡ್ ಇನ್ನೂ ಕೂಡ ಸಚಿವ ಸಂಪುಟಕ್ಕೆ ಒಪ್ಪಿಗೆ ಕೊಟ್ಟಿಲ್ಲ, ನಾನು ಹೈಕಮಾಂಡ್ ಜೊತೆ ಮಾತನಾಡ್ತೀನಿ, ಆನಂತರ ಸಚಿವ ಸಂಪುಟದ ವಿಸ್ತರಣೆಯೋ ಅಥವಾ ಸಚಿವ ಸಂಪುಟಕ್ಕೆ ಸರ್ಜರಿಯೋ ಅನ್ನೋದರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಗೆಳೆಯರೆ, ಈಗ Dk Shivakumar ಅವರು ಮುಖ್ಯಮಂತ್ರಿ ಆಗುವ ತನಕ ಆ ಹಂತಕ್ಕೆ ಬಂದಿದೆ. ಸೊ ಹಾಗಾಗಿ ಸಚಿವ ಸಂಪುಟ ವಿಸ್ತರಣೆ, ಪುನರ್ರಚನೆ ಅದ್ಯಾವುದೂ ಇಲ್ಲ. ಓವರಾಲ್ ಆಗಿ ಎಲ್ಲವೂ ಕೂಡ ಫ್ರೆಶ್ ಆಗಿ ಇರಬೇಕು ಅಂತ ಕಾಂಗ್ರೆಸ್ ಹೈಕಮಾಂಡ್ ಬಯಸ್ತಾ ಇದೆ. ಅದನ್ನು Siddaramaih ಅವರ ಗಮನಕ್ಕೂ ಕೂಡ ತಂದಿದ್ದಾರೆ. ಹಾಗಾಗಿಯೇ Siddaramaih ಅವರು ಈ ರೀತಿಯಾಗಿರುವಂತಹ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಮತ್ತು Dk Shivakumar ಅವರಿಗೆ ಈಗ ಹೊಸ ಟಾಸ್ಕ್ ಒಂದನ್ನು ಕೊಟ್ಟಿದ್ದಾರೆ. ಆ ಹೊಸ ಟಾಸ್ಕ್ ಏನು ಅಂದರೆ, Dk Shivakumar ಅವರು ಬೆಂಗಳೂರಿನಲ್ಲಿ ಇರುವಂತಹ ಬಿಹಾರಿಗರು ಯಾರಿದ್ದಾರಲ್ಲ ಅವರೆಲ್ಲರಿಗೂ ಕೂಡ ಅವರು ಕೆಲಸ ಮಾಡ್ತಾ ಇರುವಂತಹ ಕಂಪನಿ ಜೊತೆ ಮಾತನಾಡಿ ಅವರನ್ನು ಬಿಹಾರಕ್ಕೆ ಕಳುಹಿಸೋದು, ಅಲ್ಲಿ ಕಾಂಗ್ರೆಸ್ ಪರವಾಗಿ ಮತ ಹಾಕಿಸುವಂತಹ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಆ ಒಂದು ಕೆಲಸದಲ್ಲಿ ಈಗ DK ನಿರತರಾಗಿದ್ದಾರೆ. ಒಂದು ವೇಳೆ DK ಈ ಕೆಲಸದಲ್ಲಿ ಯಶಸ್ವಿ ಆದರೆ ಅವರಿಗೆ ಮುಖ್ಯಮಂತ್ರಿ ಪಟ್ಟ ಇನ್ನೂ ಹತ್ತಿರ ಆಗತ್ತೆ. ಒಟ್ಟಾರೆಯಾಗಿ ಗೆಳೆಯರೆ, ನವೆಂಬರ್ 15ರ ನಂತರ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಉಂಟಾಗೋದಂತೂ ಗ್ಯಾರಂಟಿ. ಹಾಗೆ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.